ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮೈಸೂರಿನ ಮಗಳು ಗೀತಾ ಯೂಟ್ಯೂಬ್ ಚಾನಲ್ ಇಂದ. ಇವತ್ತು ನಾವು ಮಾಡೋಣ ಬಾಳೆಕಾಯಿ ಚಿಪ್ಸ್. ಯಾರಿಗೆಲ್ಲ ಬಾಳೆಕಾಯಿ ಚಿಪ್ಸ್ ಇಷ್ಟ ಎಲ್ಲರೂ ಕಮೆಂಟ್ ಮಾಡಿ. ನಾನು ನಿಮ್ಮ ಮೈಸೂರಿನ ಮಗಳು ಗೀತಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ನಾವು ಮಾಡೋಣ ಬಾಳೆಕಾಯಿ ಚಿಪ್ಸ್. ಅದಕ್ಕೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸಿ ಬಾಳೆಕಾಯಿ ಚಿಪ್ಸ್ ಮಾಡ್ಕೊಳ್ಳೋಣ. ಅದು ಹೇಗೆ ಮಾಡೋದಪ್ಪ ಅಂತಂದ್ರೆ ಮೂರೇ ಐಟಮ್, ಜಾಸ್ತಿ ಏನು ಬೇಕಾಗಿಲ್ಲ ಐಟಮ್ಗೆ. ಎಣ್ಣೆ, ಉಪ್ಪು, ಬಾಳೆಕಾಯಿ ಇಷ್ಟೇ ಬೇಕಾಗಿರೋದು. ಈ ತರ ಇಟ್ಕೋಬೇಡಿ. ಈ ತರ ಇಟ್ಕೊಂಡ್ರೆ ನೀವು ಬಜ್ಜಿಗೆ ಮಾಡ್ತಿರಲ್ಲ ಆ ತರ ಆಗುತ್ತೆ. ಈ ತರ ಗೆರೆ ಹಾಕೊಳ್ಳಿ. ಈ ತರ ಗೆರೆ ಹಾಕೊಂಡ್ರೆ ನೀವು ಬಾಳೆಹಣ್ಣು ಹಿಡ್ಕೋತಿರಲ್ಲ ಅದೇ ತರ ಇಟ್ಕೋಬೇಕು. ನೀವು ಬಾಳೆಕಾಯಿ ಚಿಪ್ಸ್ ಮಾಡಬೇಕು ಅಂದ್ರೆ ಈ ತರನೇ ಮಾಡ್ಕೋಬೇಕು, ಇಲ್ಲ ಅಂದ್ರೆ ನಿಮ್ಗೆ ಬಾಳೆಕಾಯಿ ಚೆನ್ನಾಗಿ ಚಿಪ್ಸ್ ಚೆನ್ನಾಗಿ ಬರಲ್ಲ. ನೋಡಿ, ಈ ತರ ಇಟ್ಕೋಬೇಕು. ಈ ತರ ಬಿಡಿಸ್ಕೊಂಡ್ರೆ ನಿಮ್ಗೆ ಒಳಗಡೆ ಇರೋದು ಸಿಗುತ್ತೆ ಹಣ್ಣಿನ ತರ. ನೀವು ಸೇಮ್ ಬಾಳೆಹಣ್ಣು ಯಾವ ರೀತಿ ಹಿಡಿತೀರ ಅದೇ ತರ ಇಟ್ಕೋಬೇಕು ನೀವು. ಈ ತರ ಗೆರೆ ಹಾಕೊಂಡ್ರೆ ನೋಡಿ ಈ ತರ ಬರುತ್ತೆ. ನಿಮ್ಗೊಂದು ಫುಲ್ ಬಿಡಿಸಿ ತೋರಿಸ್ತೀನಿ ನೋಡಿ. ಯಾರ್ಯಾದ್ರೂ ಅಷ್ಟೇ, ನಮಗೂ ಫಸ್ಟ್ ಟೈಮ್ ಗೊತ್ತಿರಲಿಲ್ಲ ಇದು ಯಾವ ಬಾಳೆ ಅಂದ್ರೆ ನೇಂದ್ರ ಬಾಳೆ. ಮಾಮೂಲಿ ಬಾಳೆಕಾಯಿ ಮಾಡಿದ್ರೆ ಬರಲ್ಲ, ನೇಂದ್ರ ಬಾಳೆಹಣ್ಣಲ್ಲಿ ಮಾಡಿದ್ರೆ ಮಾತ್ರ ಬರೋದು ನಿಮ್ಗೆ. ಈ ತರ ಅಂಗಡಿಲಿ ಸಿಗೋ ತರ ಬಾಳೆಕಾಯಿ ಚಿಪ್ಸ್ ಬೇಕು ಅಂದ್ರೆ ನೇಂದ್ರ ಬಾಳೆಲಿ ಮಾಡಿ. ನೋಡಿ, ಈ ತರ ನೀಟಾಗಿ ಯಾವ ಸೇಮ್ ಬಾಳೆಹಣ್ಣು ಬಿಡಿಸ್ಕೊಂಡು ತಿಂತೀರಲ್ಲ ಅದೇ ತರ ಇದು ಕಾಯಿ ಬಾಳೆಹಣ್ಣ ಬಿಡಿಸ್ಕೊಂಡು ಇಟ್ಕೊಳ್ಳಿ. ನೋಡಿ, ಈ ತರ ಬಿಡಿಸ್ಕೊಳ್ಳಿ. ಈ ತರ ಬಿಡಿಸ್ಕೊಂಡು ಉಪ್ಪು ಹಾಕಿರೋ ನೀರಿಗೆ ನೆನೆ ಹಾಕಿ ಇಟ್ಕೊಳ್ಳಿ, ಇಲ್ಲಾಂದ್ರೆ ಕಪ್ಪಾಗುತ್ತೆ. ನೋಡಿ, ಎಲ್ಲಾನು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ನೀರ್ಗೆ ಹಾಕೊಂಡ್ರೆ ಉಪ್ಪು ಹಾಕಿ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಬಾಳೆಕಾಯಿ ಕಪ್ಪಾಗಬಾರ್ದು ಅಂತ 1 kg ಬಾಳೆಕಾಯಿ ತಗೊಂಡಿದ್ದೀನಿ. ಇದನ್ನ ಸ್ಲೈಸ್ ಮಾಡ್ಕೊಳ್ಳೋಣ. ಸ್ಲೈಸ್ ಡೈರೆಕ್ಟ್ ಎಣ್ಣೆಗೆ ಹಾಕಿದ್ರು ಪರವಾಗಿಲ್ಲ, ಇಲ್ಲ ಹೀಗೆ ಹಾಕೋತೀನಿ ಅಂದ್ರೆ ಹಾಕೋಬಹುದು. ಈ ತರ ಕ್ಯಾರೆಟ್ ತುರಿಯೋದಿರುತ್ತಲ್ಲ ಅದರಲ್ಲಿ ನೋಡಿ ಈ ತರ ಸ್ಲೈಸ್ ಬರುತ್ತೆ. ತುದಿ ಫಸ್ಟ್ ಚೆನ್ನಾಗಿ ಬರಲ್ಲ, ಆಮೇಲೆ ಆಮೇಲೆ ಚೆನ್ನಾಗಿ ಬರುತ್ತೆ. ತುಂಬಾ ತೆಳುವಾಗಿ ಚೆನ್ನಾಗಿ ಬರುತ್ತೆ. ಈ ತರ ಮಾಡ್ಕೊಳ್ಳಿ. ನೋಡಿ ಹೇಗೆ ಬರ್ತಾ ಇದೆ, ನೋಡಿ ಎಷ್ಟು ರೌಂಡಾಗಿ ಚೆನ್ನಾಗಿ ಬರ್ತಾ ಇದೆ. ಈ ತರ ಮಾಡ್ಕೊಳ್ಳಿ ಎಲ್ಲಾನು. ಈ ತರ ಮಾಡ್ಕೊಂಡು ಉಪ್ಪಿನ ನೀರ್ಗೆ ಹಾಕೊಳ್ಳಿ, ಇಲ್ಲಾಂದ್ರೆ ಕಪ್ಪಾಗ್ಬಿಡುತ್ತೆ. ನೋಡಿ, ಎಲ್ಲ ಸ್ಲೈಸ್ ಮಾಡ್ಕೊಂಡಿದ್ದೀನಿ ಈ ತರ. ಹೀಗೆ ನೀವು ಡೈರೆಕ್ಟ್ ಆಗಾದ್ರೂ ಎಣ್ಣೆಗೆ ಹಾಕೊಳ್ಳಿ. ಈ ತರ ಸ್ಲೈಸ್ ಈ ತರ ಮಾಡಿ ಇಟ್ಕೊಂಡ್ರೆ ಅಂಟ್ಕೊಳ್ಳುತ್ತೆ, ಡೈರೆಕ್ಟ್ ಆಗಿ ಹಾಕಿದ್ರೆ ಅಂಟ್ಕೊಳ್ಳಲ್ಲ. ಆದ್ರೂ ಪರವಾಗಿಲ್ಲ, ಯಾಕೆಂದ್ರೆ ನಾವು ಅಂಗಡಿಲಿ ಮಾಡಿದ ರೀತಿ ಮಾಡೋಕ್ಕಾಗಲ್ಲ. ಅದು ದೊಡ್ಡ ಬಾಣಲೆ ಇರುತ್ತೆ, ದೊಡ್ಡ ಸ್ಲೈಸರ್ ಇರುತ್ತೆ. ಇದನ್ನ ಹಿಂಗೆ ಬಿಡಿಸಿ ಬಿಡಿಸಿ ಹಾಕೊಂಡ್ರೆ ಆಗುತ್ತೆ. ಬನ್ನಿ ಈಗ ಎಣ್ಣೆಲಿ ಕರ್ಕೊಳ್ಳೋಣ. ನೋಡಿ, ಒಂದು ಬೌಲ್ ನೀರು ತಗೊಂಡಿದ್ದೀನಿ, ಉಪ್ಪು ಇಷ್ಟು ತಗೊಂಡಿದ್ದೀನಿ. ಇದು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇದನ್ನ ಕರಗಬೇಕಿದು, ಯಾಕೆಂದ್ರೆ ಅಲ್ಲಿಗೆ ಎಣ್ಣೆಗೆ ಹಾಕ್ಬೇಕಿದನ್ನ, ಅದಕ್ಕೋಸ್ಕರ.
ನಿಮ್ಗೆ ಉಪ್ಪು ಜಾಸ್ತಿ ಆಯ್ತು ಅಂದ್ರೆ ನೀರ್ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ಟೇಸ್ಟ್ ನೋಡಿದಾಗ. ಒಂದು ಬೌಲ್ ಫುಲ್ ನೀರ್ ತಗೊಳ್ಳಿ, ಒಂದು ಅರ್ಧ ಸ್ಪೂನ್ ಮುಕ್ಕಾಲು ಸ್ಪೂನ್ ಉಪ್ಪು ತಗೊಳ್ಳಿ. ಇದು ದೊಡ್ಡ ಸ್ಪೂನ್ ಆಗಿರೋದ್ರಿಂದ ಮುಕ್ಕಾಲು ಸ್ಪೂನ್. ಈಗ ಚಿಪ್ಸ್ ಎಣ್ಣೆ ಕಾದಿದೆ. ಈಗ ಚಿಪ್ಸ್ ಹಾಕೊಳ್ಳೋಣ. ನೋಡಿ, ಎಣ್ಣೆ ಕಾದಿದೆ, ನೋಡ್ಕೊಳ್ಳೋಣ. ಎಣ್ಣೆ ಇನ್ನೊಂದು ಸ್ವಲ್ಪ ಕಾದಿದೆ, ಈಗ ಹಾಕೊಳ್ಳೋಣ. ಸ್ಲೈಸ್ ಮಾಡ್ಕೊಂಡಿರೋಂಥ ಬಾಳೆಕಾಯಿನ ಬಿಡಿ ಬಿಡಿಯಾಗಿ ಹಾಕೊಳ್ಳೋಣ. ಈ ತರ ಕಚ್ಕೊಬಿಡುತ್ತೆ, ಬಿಡಿ ಬಿಡಿಯಾಗಿ ಉದುರಿಸ್ಕೊಳ್ಳಿ. ಕಚ್ಕೊಂಡ್ರು ಆಮೇಲೆ ಇದ್ ಮಾಡ್ಕೋಬಹುದು. ಒಂದ್ಸರಿ ಕರೆದ್ಬಿಟ್ಟು ಮತ್ತೆ ತೆಗೆದು ಇನ್ನೊಂದ್ಸರಿ ಕರೆದ್ರೆ ಕ್ರಿಸ್ಪಿನೆಸ್ ಬರುತ್ತೆ. ನೋಡಿ, ಈ ತರ ಹಾಕೊಳ್ಳಿ. ಹಾಕೊಂಡು ಒಂದೇ ಒಂದ್ ಸೆಕೆಂಡ್ ಈ ತರ ಇದ್ ಮಾಡ್ಕೊಂಡು, ಈಗ ಉಪ್ಪು ಮತ್ತೆ ನೀರು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ನೋಡಿ, ಉಪ್ಪು ಮತ್ತೆ ನೀರು ಮಿಕ್ಸ್ ಮಾಡ್ಕೊಂಡಿರೋದನ್ನ ಎಣ್ಣೆಗೆ ಹಾಕೊಳ್ಳೋಣ. ಭಯ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕುದಿಯೋ ಎಣ್ಣೆಗೆ ನೀರು ಹಾಕಿದ್ರೆ ಏನಾಗುತ್ತೆ ಅಂತ ಏನೂ ಆಗಲ್ಲ, ಆ ಥರ ಸೌಂಡ್ ಬರುತ್ತೆ ಅಷ್ಟೇ. ಫಸ್ಟ್ ಫಸ್ಟ್ ನಾವು ಅದೇ ರೀತಿ ಭಯ ಪಟ್ಟಿದ್ವಿ. ನೋಡಿ, ಸೌಂಡ್ ಬರ್ತಾ ಇದೆ ಅಷ್ಟೇ, ಏನೂ ಆಗಲ್ಲ. ಬಾಳೆಕಾಯಿ ಚಿಪ್ಸಿಗೆ ಇದೇ ರೀತಿ ಮಾಡ್ಬೇಕಾಗಿರೋದು, ಮೇನ್ ಮೆಥಡ್ ಅದೇನೆ. ನೋಡಿ, ಈಗೆಲ್ಲ ಸೌಂಡ್ ಎಲ್ಲ ನಿಂತೋಗಿದೆ. ಈಗ ನೋಡಿ, ಚಿಪ್ಸ್ ಅಳ್ಳಾಡಿಸ್ತಿದ್ರೆ ಸೌಂಡ್ ಗಲಗಲ್ಲ ಅನ್ನೋ ತರ ಸೌಂಡ್ ಬರ್ತಾ ಇದೆಯಲ್ಲ, ಈ ತರ ಬಂದು ಗುಳ್ಳೆ ಎಲ್ಲ ನಿಂತೋದ್ರೆ ರೆಡಿ ಆಗಿದೆ ಅಂತ. ನೋಡಿ, ತೆಗಿಯೋಣ. ನೋಡಿ, ಸೌಂಡ್ ಬೆಂದಿರೋದಕ್ಕೆ ಕ್ರಿಸ್ಪಿನೆಸ್ ಸೌಂಡ್ ಹೇಗೆ ಬರ್ತಾ ಇದೆ ಅಂತ. ಬೆಂದಿಲ್ಲ ಅಂದ್ರೆ ನಿಮ್ಗೆ ಆ ಸೌಂಡ್ ಬರಲ್ಲ. ನೀಟಾಗಿ ಕ್ರಿಸ್ಪಿನೆಸ್ ಬಂದಿದೆ. ಇದಕ್ಕೆ ಇನ್ನೇನು ಹಾಕೋ ಅವಶ್ಯಕತೆನೇ ಇಲ್ಲ. ಉಪ್ಪು ನಿಮಗ್ ಬೇಕು ಅಂದ್ರೆ ಯಾವ್ದು ಬೇಕಾದ್ರೂ ಹಾಕೊಳ್ಳಿ. ಸದ್ಯಕ್ಕೆ ಬಾಳೆಕಾಯಿ ಚಿಪ್ಸ್ ಹೇಗಿರುತ್ತೋ ಅದೇ ರೀತಿ ತೋರಿಸ್ತಾ ಇದ್ದೀನಿ. ಈಗ ಇನ್ನೊಂದ್ಸರಿ ಹಾಕೊಳ್ಳೋಣ ಬನ್ನಿ. ಬಿಡಿ ಬಿಡಿಯಾಗಿ ಹಾಕೊಳ್ಳಿ, ಇಲ್ಲಾಂದ್ರೆ ಕಚ್ಕೊಳ್ಳುತ್ತೆ. ಅದು ಎಣ್ಣೆಲಿ ನೀವು ಹಾಕೊಂಡಾಗ ಕಚ್ಕೊಂಡೇ ಕಚ್ಕೊಳ್ಳುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಎಣ್ಣೆಲಿ ನೀವು ಮಿಕ್ಸ್ ಮಾಡ್ತಾ ಮಾಡ್ತಾ ಬಿಡಿಸ್ಕೋಬಹುದು. ನೋಡಿ, ಅಂದ್ರೆ ಡೈರೆಕ್ಟ್ ಆಗಿ ಅಲ್ಲೇ ಸ್ಲೈಸ್ ಮಾಡಿದ್ರೆ ಬೇಗ ಈಸಿಯಾಗಿ ಇದಾಗುತ್ತೆ, ಕಚ್ಕೊಳ್ಳೋದು ಅಷ್ಟು ಕಚ್ಕೊಳ್ಳೋದು ಕಮ್ಮಿ ಇರುತ್ತೆ. ಈಗ ಏನು ಮಾಡೋಕ್ಕಾಗಲ್ಲ. ಈಗ ಇದಕ್ಕೇನೆ ಅವಾಗ ಹಾಕೊಂಡ್ವಲ್ಲ ಅದೇ ರೀತಿ ಉಪ್ಪು ನೀರು ಹಾಕೊಳ್ಳೋಣ. ಇಷ್ಟು ಸಾಕು, ಉಪ್ಪು ನೀರು ಜಾಸ್ತಿ ಬೇಡ. ನೋಡಿ, ಈ ತರ ಸೌಂಡ್ ಬರುತ್ತಷ್ಟೇ, ಇನ್ನೇನು ಆಗಲ್ಲ. ಆ ಸೌಂಡ್ ಎಲ್ಲ ಫುಲ್ ನಿಂತೋದ್ಮೇಲೆ ಕ್ಲಿಯರ್ ಆಗಿ ಬೆಂದಿದೆ ಅಂತ ಅರ್ಥ. ನೋಡಿ, ಈ ತರ ಆಡಿಸ್ಕೊಬಿಡಿ. ಈ ತರ ನೋಡಿ, ಕಚ್ಕೊಳಲ್ಲ ಈ ತರ ಮಾಡ್ಕೊಂಡ್ರೆ. ಈ ತರ ನೋಡಿ, ಇದು ಸೌಂಡ್ ಎಲ್ಲ ನಿಂತೋಗಿದೆ. ಈಗ ಈ ತರ ಸೌಂಡ್ ಒಂದ್ ಸ್ವಲ್ಪನೂ ಇರಬಾರ್ದು. ಎಣ್ಣೆಗೆ ನೀರ್ ಹಾಕ್ತಿವಲ್ಲ, ಆವಾಗ ಪಟ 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 ಅಂತ ಸೌಂಡು ಈ ತರ ನಿಲ್ಲೋವರೆಗೂ, ಚೆನ್ನಾಗಿ ಬೇಯೋವರೆಗೂ ಬರ್ತಾನೆ ಇರುತ್ತೆ. ಈ ತರ ಎಲ್ಲ ಕ್ರಿಸ್ಪಿನೆಸ್ ಆದ್ಮೇಲೆ ಈ ತರ ಸೌಂಡ್ ನಿಲ್ಲುತ್ತೆ. ಸೌಂಡ್ ನಿಂತ್ರೆ ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ನೋಡಿ ಎಷ್ಟು ಕ್ರಿಸ್ಪಿನೆಸ್ ಆಗಿ ಬೆಂದಿದೆ ಅಂತ. ತುಂಬಾ ಟೇಸ್ಟ್ ಆಗಿರುತ್ತೆ ಬಾಳೆಕಾಯಿ ಚಿಪ್ಸ್. ಎಲ್ರಿಗೂ ಗೊತ್ತಿದೆ ಬಾಳೆಕಾಯಿ ಚಿಪ್ಸ್ ಎಷ್ಟು ಚೆನ್ನಾಗಿರುತ್ತೆ ಅಂತ. ಕೇರಳ ಕಡೆ ತುಂಬಾ ಫೇಮಸ್ಸು. ಅದನ್ನ ಮನೇಲೆ ಈಸಿಯಾಗಿ ಮಾಡ್ಕೊಳ್ಳಿ. 1 ಕೆಜಿ ಬಾಳೆಕಾಯಿ ತಂದ್ರೆ ಬೇಕಾದಷ್ಟು ಮನೆ ಜನ ಎಲ್ಲ ಕಾಫಿ ಟೈಮ್ಗೆ ಆರಾಮಾಗಿ ತಿನ್ಬೋದು. ಮನೇಲಿ ಮಾಡಿದೀವಿ ಅನ್ನೋ ಖುಷಿ ಇರುತ್ತೆ. ನೀವು ಮನೇಲಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೋಡಿ, 1 ಕೆಜಿ ಬಾಳೆಕಾಯಿ ಎಷ್ಟು ಚಿಪ್ಸ್ ಬಂದಿದೆ, ಎಷ್ಟು ಗರಿ ಗರಿಯಾಗಿ ಬಂದಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಆಗಿದೆ. ಈ ರೀತಿ ನೀವು ಮನೇಲಿ ಟ್ರೈ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮನೇಲಿ ಹೇಗೆ ಬಂತು ಅಂತ ಟ್ರೈ ಮಾಡಿ, ಕಮೆಂಟ್ ಮಾಡಿ.